ಪುರಸಭಾಧ್ಯಕ್ಷ ಕೋಟೆ ಮೋಹನ್ ನೇತೃತ್ವದಲ್ಲಿ channarayapatna ವ್ಯಾಪ್ತಿಯ ಹಲವು ಅಂಗಡಿ ಹಾಗೂ ಗೋದಾಮಿನ ಮೇಲೆ ದಾಳಿ ಮಾಡಿ ಅಂದಾಜು 2 ಲಕ್ಷ ರೂ.ಗೂ ಅಧಿಕ ಬೆಲೆ ಬಾಳುವ ಪ್ಲಾಸ್ಟಿಕ್ ವಶಪಡಿಸಿಕೊಳ್ಳಲಾಗಿದೆ. ಚನ್ನರಾಯಪಟ್ಟಣದ ನೃಪತುಂಗ ವೃತ್ತದ ಸೂರ್ಯ ಮಾರ್ಕೆಟಿಂಗ್ ಅಂಗಡಿ, ಕೋಟೆ ಬಡಾವಣೆಯ ಹರೀಶ್ ಅವರಿಗೆ ಸೇರಿದ ಪ್ಲಾಸ್ಟಿಕ್ ಸಂಗ್ರಹಣೆಯ ಗೋದಾಮು, ಅಪ್ಪಯ್ಯ ಲೇಔಟ್ನ ರಾಮದೇವ್ ಅಂಗಡಿಯ ಮೇಲೆ ಖಚಿತ ಮಾಹಿತಿಯ ಮೇರೆಗೆ ದಾಳಿ ಮಾಡಲಾಗಿದೆ. ಈ ವೇಳೆ ಪುರಸಭಾ ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭೆ ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ಪರಿಸರ ಇಂಜಿನಿಯರ್ ಕಾವ್ಯ, ಆರೋಗ್ಯ ನಿರೀಕ್ಷಕ ಮಂಜುನಾಥ್ ಸೇರಿದಂತೆ ಪೌರ ಕಾರ್ಮಿಕರು, ಮೊಬಲೈಸರ್ಸ್ ತಂಡ ದಾಳಿ ವೇಳೆ ಉಪಸ್ಥಿತರಿದ್ದರು.
ಓಪನ್ ಮಾಡಪ್ಪ, ಅದೆಲ್ಲ ಬೇಡ. ಹಿಂಗೆ ಲೋಡ್ ಮಾಡ್ಕೊಳ್ಳೋದು. ಪಾರ್ಟ್ನರ್ ಗುರು ಅವ್ರ ಬಿಲ್ಡಿಂಗ್ ನಮ್ಮ ಅಲ್ಲಿ ನಾವು ಯೋಚನೆ ಮಾಡಿದ್ವಿ, ಇಲ್ಲಿ ಸಾಹೇಬ್ರು ಮಾಡ್ತಾರೆ. ಈ ದಿನ ವ್ಯಾಪ್ತಿಯಲ್ಲಿ ಏಕ ಬಳಕೆ ನಿಷೇಧಿತ ಪ್ಲಾಸ್ಟಿಕ್ ನಾವು ಇದನ್ನ ಸಾರ್ವಜನಿಕರಿಗೆ ಹೇಳಿದ್ವಿ, ಮುಂದೆ ಬಳಸೋದು, ವ್ಯಾಪಾರ ಮಾಡೋದು ಇದು ಕಾನೂನು ಬಾಹಿರ ಅಂತ ಹೇಳಿದ್ವಿ. ಅದ್ರ ಮೇಲೂ ಕೂಡ ಸೂರ್ಯ ಮಾರ್ಕೆಟಿಂಗ್ ಅದರ ಮಾಲೀಕರು ಕೆಲವು ಕಡೆ ಎರಡು ಗೋಡನ್ನಲ್ಲಿ ಪ್ಲಾಸ್ಟಿಕ್ ಮಾರಾಟ ಮಾಡ್ತಿರೋದು ನಮಗೆ ವಿಷಯ ತಿಳಿಯುತ್ತೆ. ಆ ವಿಷಯದ ಆಧಾರಿತದ ಮೇಲೆ ಏಕ ಬಳಕೆ ನಿಷೇಧಿತ ಪ್ಲಾಸ್ಟಿಕ್ನ ಗೋಡನ್ನ ರೈಡ್ ಮಾಡಲಾಗಿ ಇಷ್ಟು ಇವತ್ತು ಸಿಕ್ಕಿದೆ ಪ್ಲಾಸ್ಟಿಕ್. ಸುಮಾರು ಅಂದಾಜಿಗೆ 1ರಿಂದ 1.5 ಲಕ್ಷದ ಹಣದ ಪ್ಲಾಸ್ಟಿಕ್ ಇವತ್ತು ಸಿಕ್ಕಿದೆ ನಮಗೆ ಮುನ್ಸಿಪಾಲ್ಟಿಗೆ. ಹಾಗಾಗಿ ಅವ್ರ ಮೇಲೆ ಕೂಡ 5,000 ಅವ್ರಿಗೆ ಫೈನ್ ಹಾಕಂದ್ರ ಮುಖಾಂತರ ಎಚ್ಚರಿಕೆ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರು ಮತ್ತೆ ಮಾರಾಟ ಮಾಡದಿದ್ಕೊಂಡ್ರೆ ಅವ್ರ ಮೇಲೆ ಇನ್ನೂ ಕಠಿಣವಾಗಿ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಈ ಮೂಲಕ ಹೇಳ್ತೀವಿ. ಹಾಗೂ ಈ ಮೂಲಕ ಎಲ್ಲ ವ್ಯಾಪಾರಸ್ಥರಿಗೂ ಬಳಕೆದಾರರಿಗೂ ನಾವು ಮನವಿ ಮಾಡೋದಿಷ್ಟೇ, ದಯವಿಟ್ಟು ಈ ಥರದ್ದು ಏಕ ಬಳಕೆ ಪ್ಲಾಸ್ಟಿಕ್ನ ದಯವಿಟ್ಟು ಯಾರು ಬಳಸಬೇಡಿ, ಇದು ಕಾನೂನು ಬಾಹಿರವಾಗಿರುತ್ತೆ. ಮುಂದಿನ ದಿನಗಳು ಪುರಸಭೆ ತುಂಬ ಕಠಿಣವಾಗಿ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸುತ್ತೆ ಅಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ವ್ಯಾಪ್ತಿಯಲ್ಲಿ ಹಲವು ಕಡೆ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಇದ್ರೂ ಮಾರಾಟ ಮಾಡ್ತಾ ಇದ್ರು. ಇದ್ರ ಬಗ್ಗೆ ಮಾನ್ಯ ಅಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಪರಿಸರ ಅಭಿಯಂತರು, ಆರೋಗ್ಯ ನಿರೀಕ್ಷಕರು, ಕಮ್ಯುನಿಟಿ ಮೊಬಿಲೈಸರ್ ಎಲ್ಲ ನಮ್ಮ ಅಧಿಕಾರಿ ಮಿತ್ರರು, ಪೌರಕಾರ್ಮಿಕರು ಎಲ್ಲ ಸೇರಿ ಇವತ್ತು ನಾವು ಸುಮಾರು ಒಂದು 10 ಕಡೆ ರೈಡ್ ಮಾಡಿದ್ದೀವಿ. ಸುಮಾರು ಹೆಚ್ಚು ಕಡಿಮೆ ನಮಗೆ 1 ಲಕ್ಷ, 1.5 ಲಕ್ಷ ಅಲ್ಲೇ ಒಂದು ಕಡೆ ಸಿಕ್ಕಿದೆ, ಯಾವುದು ಸೂರ್ಯ ಎಂಟರ್ಪ್ರೈಸಸ್ ಅಂತ ಹೇಳಿ. ಮತ್ತು ಇಲ್ಲಿ ಬಂದಾಗ ರಾಮದೇವ್ ಎಂಟರ್ಪ್ರೈಸಸ್ ಈ ಕಡೆ ಬಂದಾಗ ಇಲ್ಲೊಂದು ಸುಮಾರು ಪ್ಲಾಸ್ಟಿಕ್ ಬಳಸ್ತಾರೆ, ಏಕಬಳಕೆ ಪ್ಲಾಸ್ಟಿಕ್ಗಳು ಮತ್ತೆ ದೊನ್ನೆಗಳು, ಲೋಟಗಳು, ಸ್ಟ್ರಾಗಳು ಇವೆಲ್ಲ ರೈಡ್ ಮಾಡಿದ್ದೀವಿ. ಇದು ಅಂದಾಜು ಒಂದು 3,000 ರೂಪಾಯಿ ಇಲ್ಲಿ ನಾವು ಇವರಿಗೆ ದಂಡ ವಿಧಿಸಿ ಇವೆಲ್ಲ ನಾವು ವಶಪಡಿಸ್ಕೊಂತೀವಿ. ಇನ್ನು ಮುಂದೆ ಇವರಿಗೆ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದೇ ರೀತಿ ನೀವು ಮುಂದುವರೆದ್ರೆ ನಾವು ಇನ್ನು ಮುಂದೆ ಕಠಿಣ ಕ್ರಮ ತಗೋತೀವಿ ಅಂತೇಳಿ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. 1,000 ಪೆನಾಲ್ಟಿ ಹಾಕಿದ್ದೀವಿ.
ಒಂದೇ ಕಡೆ.
ಒಂದು 2 ಲಕ್ಷ ರೂಪಾಯಿಂದ ನಾವು ಏನು ಪ್ಲಾಸ್ಟಿಕ್, ಏಕಬಳಕೆ ಪ್ಲಾಸ್ಟಿಕ್ ಅದನ್ನು ವಶಪಡಿಸ್ಕೊಂಡಿದ್ದೀವಿ ನಾವು.